ಬಾಕಿ ಯಾರು ತೆಗಿತಾರೆ? ಇಲ್ಲಿ ನೋಡು, ಇಲ್ಲಿ.
ಸ್ಲಿಪ್ಪರ್ ಹಾಕೊಂಡ?
ಸ್ಲಿಪ್ಪರ್ ಇಲ್ಲ, ಸ್ಲಿಪ್ಪರ್ ಬಿಚ್ಚಬೇಕು.
ಬರಿಗಾಲಲ್ಲಿ?
ಹಾ.
ಅಯ್ಯೋ, ಎಷ್ಟು ಬಿಸಿಲಿದೆ guys.
Hi guys, welcome back to Akshata Prathu YouTube channel. So ಇವತ್ತು ನಾನು ಅವಳ ಚಾನಲ್ನ ಟೇಕ್ ಓವರ್ ಮಾಡಿದ್ದೀನಿ. ಸೊ ಇವತ್ತಿನ ಚಾಲೆಂಜ್ ಬಂದ್ಬಿಟ್ಟು ಸೇಯಿಂಗ್ ಎಸ್ ಟು ಪೂಜಾ. ಸೊ ಅವಳು ಏನೆಲ್ಲ ಚಾಲೆಂಜಸ್ ಮಾಡ್ತಾಳೆ ಅಂತ ನೀವು ನೋಡಿ ಎಂಜಾಯ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಈಗ ಅಕ್ಷತನ ಕರೀವಾ.
ಹಾಯ್. ಸೊ ಇವತ್ತು ಸೇಯಿಂಗ್ ಎಸ್ ಟು ಪೂಜಾ ವಿಡಿಯೋ ಮಾಡ್ತಾ ಇದ್ದೀವಿ. ಇವಳು ನನ್ಗೆ ಏನೇನ್ ಟಾಸ್ಕ್ ಕೊಡ್ತಾಳೆ ಅಂತ ನೋಡ್ಬೇಕು. ನಾನೆಲ್ಲ ಮಾಡಕ್ ಟ್ರೈ ಮಾಡ್ತೀನಿ. ಆ, ಆಗಿಲ್ಲ ಅಂದ್ರೆ ಗಿವ್ ಅಪ್ ಮಾಡ್ಬಿಡ್ತೀನಿ. ಗಿವ್ ಅಪ್ ಮಾಡಲ್ಲ ನಾನು.
ನೋಡ್ವಾ.
ಹ್ಮ್ ನೋಡುವ ಗೈಸ್, ಬನ್ನಿ.
ಸೊ ಬನ್ನಿ ಗೈಸ್.
ವಿಡಿಯೋನ ಸ್ಟಾರ್ಟ್ ಮಾಡುವ.
ಸೊ ಫಸ್ಟ್ ಟಾಸ್ಕಿಗೆ ರೆಡಿನಾ?
ಹ್ಮ್ ರೆಡಿ.
ಸೊ ಈಗ ಫಸ್ಟ್ ಟಾಸ್ಕ್ ಏನಂದ್ರೆ, ಇವಾಗ ಕಾಫಿ ಸೀಸನ್ ಆಗಿರೋದ್ರಿಂದ ನಾವು ಕಾಫಿನ ಆ ಕುಯ್ದ್ಬಿಟ್ಟು ಒಣಗಿಸ್ತೀವಿ. ಸೊ ಒಣಗಿಸುವಾಗ ನಾವು ಅದಕ್ಕೆ ಕಾಲ್ ಹಾಕ್ತೀವಿ. ಅಂದ್ರೆ ನಿಮಗೆ ಅದೇನು ಅರ್ಥ ಆಗಿಲ್ಲ ಡ್ರೈ ಮಾಡಕ್ಕೆ ಡ್ರೈಗೆ ಕಾಲ್ ಹಾಕ್ತೀವಿ.
ಅಂದ್ರೆ ಅದು ಡ್ರೈ ಮಾಡಕ್ಕೆ.
ಸೊ ಇವತ್ತು ಅವಳ ಕೈಯಿಂದ ನಾನು ಕಾಫಿಗೆ ಕಾಲ್ ಹಾಕ್ತಿದ್ದೀನಿ. ಸೊ ಬನ್ನಿ, ಅವಳು ಯಾವ ತರ ಹಾಕ್ತಾಳೆ ಅಂತ ನೋಡ್ವಾ.
ಎಸ್
ಸೊ ಎಷ್ಟ ನೋಡ.
ಎಸ್.
ಸೊ ನೋಡ್ವಾ ಏನ್ ಮಾಡ್ತಾಳೆ ಅಂತ. ಸೊ
ನನಗೆ ಆಕ್ಚುಲಿ ಅದು ಬರಲ್ಲ. ಆ, ನೋಡೋಣ, ಟ್ರೈ ಮಾಡ್ತೀನಿ.
ಟ್ರೈ ಮಾಡ್ತಾಳೆ ಅದು.
ಎಸ್.
ಓಕೆ, ಇಲ್ಲಿ ಕಾಫಿ ಒಣಗಾಕ್ತಿದ್ದಾರೆ.
ಓಕೆ, ಬನ್ನಿ.
ಕಾಫಿ ಕಾಣ್ತಿದೆ ಅಲ್ವಾ? ಸೊ ಇದಕ್ಕೆ ಅವಳೀಗ ಕಾಲ್ ಹಾಕ್ಬೇಕು. ಸೊ
ಎಷ್ಟು ಫುಲ್ಲಾ?
ಫುಲ್ ಹಾಕ್ಬೇಕು. ಫುಲ್ ಅಂದ್ರೆ ಜಸ್ಟ್ ಇಲ್ಲಿಂದ ಆ ಇಲ್ಲಿ ಇದಿಷ್ಟೇ, ಆ ಕಡೆ ಬೇಡ, ಇದಿಷ್ಟು.
ಓ, ತೋರ್ಸು ಎಷ್ಟಿದೆ ನೋಡು. ಓಕೆ.
ಹೇಗ್ ಕಾಲ್ ಹಾಕ್ತಾಳೆ ಅಂತ ನೋಡ್ವಾ ಗೈಸ್. ಸೊ ಸ್ಟಾರ್ಟ್.
ಸ್ಲಿಪ್ಪರ್ ಹಾಕೊಂಡ?
ಸ್ಲಿಪ್ಪರ್ ಇಲ್ಲ, ಸ್ಲಿಪ್ಪರ್ ಬಿಚ್ಚಬೇಕು.
ಬರಿಗಾಲಲ್ಲಿ?
ಹಾ, ಅವಳೇನ್ ಹಾಕ್ತಾಳೆ ನೋಡ್ವಾ.
ಅಯ್ಯೋ, ಎಷ್ಟು ಬಿಸಿಲಿದೆ ಗೈಸ್. ಓಕೆ, ಮಾಡ್ತೀನಿ. ಹಿಂಗಿಂಗಾ?
ಅವಳಿಗೆ ಗೊತ್ತಿಲ್ಲ. ಸೊ ನಾನು ಹೇಗೆ ಹಾಕೋದಂತ ಒಂದು ರೌಂಡ್ ಹೊಡೆದ್ಬಿಟ್ಟು ತೋರಿಸ್ತೀನಿ, ಓಕೆನಾ? ಆ ತರ ನೆಕ್ಸ್ಟ್ ಅವಳು ಮಾಡ್ತಾಳೆ.
ಒಂದ್ ರೌಂಡ್ ಬೇಡ ಗೊತ್ತಾ?
ಸೊ ಗೈಸ್, ಏನೂ ಇಲ್ಲ, ಜಸ್ಟ್ ನಾವು ಈ ತರ ಈ ತರ ಮಾಡ್ಕೊಂಡು ಹೋಗ್ಬೇಕಷ್ಟೇ. ಕಾಫಿ ಹಾರದಂಗ್ ನೋಡ್ಕೋಬೇಕು.
Okay okay
ಈ ತರ ಇದಕ್ಕೆ ಕಾಲ್ ಹಾಕೋದು ಅಂತ ಹೇಳ್ತಾಳೆ.
ರೆಡಿ ರೆಡಿ.
ಒಬ್ರೊಬ್ರು ಬೇರ್ ಫುಟೆಡ್ ಮಾಡ್ತಾರೆ, ಇನ್ನು ಬೇ ಒಬ್ರೊಬ್ರು ಏನ್ ಮಾಡ್ತಾರೆ ಅಂದ್ರೆ ಶೂಸ್ ಹಾಕೊಂಡ್ ಮಾಡ್ತಾರೆ, ಗಂಬೂಟಿಂದಾನು ಮಾಡ್ತಾರೆ. ಸೊ ಈ ತರ ಅವಳೀಗ ಕಾಫಿಗೆ ಕಾಲ್ ಹಾಕ್ತಾಳೆ. ಸೊ ನೋಡ್ವಾ.
Okay
ಸೊ ಅಕ್ಷತಾ
guys, ಇವಾಗ ಅವಳು ಅರ್ಧ ಮಾಡಿದಾಳೆ. ಬಿಸಿಲು ಸಿಕ್ಕಾಪಟ್ಟೆ, ಟ್ಯಾನ್ ಆಗ್ಬಿಡ್ತೀನಿ ಅಂತ ಇದನ್ನ ಹಾಕೊಂಡ್ ಬಂದಿದ್ದು. ಸೊ ಇವಾಗ ಸ್ಟಾರ್ಟ್ ಮಾಡೋಣ.
ಲೈನ್ ಲೈನ್ ಚೆನ್ನಾಗಿ ಸೊ ಈ ಟಾಸ್ಕ್ ಇನ್ನೇನ್ ಮುಗಿತಾ ಬಂತು, ಒಂದ್ ಸ್ವಲ್ಪ ಇದೆ. ಸೊ ಇದಾದ್ಮೇಲೆ ನೆಕ್ಸ್ಟ್ ಯಾವ ತರ ಟಾಸ್ಕ್ ಕೊಡ್ಬೋದು ಅಂತ ಯೋಚನೆ ಮಾಡ್ತಿದೀನಿ.
ಹಾ,
ಸಾಕು ಬೇಗ ಓಡು.
ಕೊಡ್ತೀನಿ.
ಗೈಸ್, ಇಲ್ಲಿ ಕಾಫಿಗೆ ಕಾಲು ಹಾಕೋದು ದಾರಿ ಬಿದ್ದ ಹೆಂಗಿರ್ಬೋದು ಹೇಳಿ?
ಹೌದು, ಜಾರುತ್ತೆ ಸಿಕ್ಕಾಪಟ್ಟೆ.
ಮರದಿಂದ ಹಲಸಿನಕಾಯಿ ಬಿದ್ದಂಗಿರ್ಬೋದು.
ಸೊ ಆಯ್ತು.
ಏ ಕಂಪ್ಲೀಟ್ ಮಾಡ್ದೆ.
ಸೊ ಇಲ್ಲಿಗೆ ಕಾಫಿಗೆ ಕಾಲ್ ಹಾಕೋ ಟಾಸ್ಕ್ ಮುಗೀತು, ಫಸ್ಟ್ ಟಾಸ್ಕ್.
ಫಸ್ಟ್ ಟಾಸ್ಕ್ ಕಂಪ್ಲೀಟ್ ಮಾಡಿದೀನಿ.
ಸೊ ಈಗ ಫಸ್ಟ್ ಟಾಸ್ಕ್ ಕಂಪ್ಲೀಟ್ ಮಾಡಿದಾಳೆ. ನೆಕ್ಸ್ಟ್ ಟಾಸ್ಕ್ ಏನು ಅಂತ ಹೇಳಿದ್ರೆ, ನೆಕ್ಸ್ಟ್ ಟಾಸ್ಕ್ ಏನ್ ಕೊಡುವ ಏನಾದ್ರು?
ಹ್ಮ್ ಸಿಟಿ ಆದ್ರೆ ಅಲ್ಲಿ ಹೋಗು, ಅದ್ ತಗೋಬಾ, ಇದ್ ತಗೋಬಾ ಅಂತ ಹೇಳ್ಬೋದು. ಅಂಗಡಿಗೆ ಹೋಗು, ಅದ್ ಕೇಳು, ಇದ್ ಕೇಳಂತ.
ಬಟ್ ಸೊ ಇದು ಹಳ್ಳಿ ಆಗಿ, ಹಳ್ಳಿ ಅಂತಲ್ಲ, ಅದು ಒಂಥರ.
ತೋಟದ ಮಧ್ಯೆ ಇರೋದಲ್ವಾ ನಾವು?
ಹಾ, ಸೊ ಈಗ ಏನ್ ಟಾಸ್ಕ್ ಕೊಡುವ ಅಂದ್ರೆ ಮರ ಹತ್ತೋ ಟಾಸ್ಕ್ ಕೊಡುವ.
ಆ ನನಗ್ ಮರ ಹತ್ತಕ್ ಬರಲ್ಲ,
ಸೊ ಇವಳು ಹೇಗೆ ಮರ ಹತ್ತುತ್ತಾಳೆ ಅಂತ ನೋಡುವ. ಸೊ ಬನ್ನಿ. ಸೊ ಇದಕ್ಕೆ ಓಕೆನಾ?
ನನಗ್ ಮರ ಹತ್ತಕ್ ಬರಲ್ಲ. ಟ್ರೈ ಮಾಡ್ತೀನಿ. Okay, yes yes yes.
Yes, okay, ಬಾ.
ಸುಡ್ತಾ ಇದೆ ಗೈ.
ಗೈಸ್, ಇವಾಗ ಸೆಕೆಂಡ್ ಟಾಸ್ಕ್ ಮರ ಹತ್ತೋದು ಅಂತ ಹೇಳಿದ್ದೆ. ಈಗ ಮರ ಹತ್ತಕ್ಕೆ ರೆಡಿ ಆಗ್ತಿದ್ದಾಳೆ. ಮರ ಹತ್ತು.
ಆ ಮರ ನಾನು ವೆಯ್ಟ್ ತಡಿಬೋದು ಆಂಟಿ? ಹಾವಿರುತ್ತಾ? ಆದ್ರೆ ಅದು ಅಲ್ಲೆಲ್ಲ ಇದಿದೆ, ಹೆಂಗ್ ಹೋಗೋದು? ಹಾವಿರಲ್ಲ ಆಂಟಿ? ಇದಕ್ಕೆ ಹೆಂಗ ಆಂಟಿ ಹತ್ತದು? ಇದು ಇದಾಗಿದೆ ನಂದು. ನಾನು ವೆಯ್ಟ್ ತಡೆದು ಬಿದ್ದೋಗ್ಬಿಟ್ರೆ ಎಲ್ಲಿಂದ ಹತ್ಲಿ? ಇಲ್ಲಿಂದನಾ? ಎಲ್ಲಿ ತನಕ ಹತ್ಬೇಕು? ಸ್ಲಿಪ್ಪರ್ ಬಿಚ್ಲಾ?
ಸ್ಲಿಪ್ಪರ್ ಹಾಕೊಂಡು ಯಾರಾದರೂ ಹತ್ತಾರ?
ನೋಡಿ, ಇವಳು ಸ್ಲಿಪ್ಪರ್ ಎಕ್ಸ್ಚೇಂಜ್ ಮಾಡ್ಕೊಳ್ತಿದ್ದಾಳೆ. ಅದು ಹೆಂಗ್ ಮರ ನೋಡ್ತೀನಿ. ಎಲ್ಲ ಸ್ಲಿಪ್ಪರ್ ಬಿಟ್ಬಿಟ್ಟು ಮರ ಹತ್ತಿದ್ರೆ, ಇವಳು ಸ್ಲಿಪ್ಪರ್ ಹಾಕೊಂಡು ಮರ ಹತ್ತಿದ್ದಾಳೆ.
ಏ ಬಿದ್ದೋಗ್ಬಿಟ್ರೆ ನಾನು ಎಲ್ಲಿ ತನಕ ಹತ್ಲಿ? ಇವಳೆಲ್ಲ ಬೀಳುತ್ತಲ್ವ?
ಈಗ ಸೆಕೆಂಡ್ ಟಾಸ್ಕ್ ಅವಳು ಮುಗಿಸಿದ್ದಾಳೆ.
ಕಂಪ್ಲೀಟ್ ಮಾಡ್ತೀನಿ.
ಸೊ ನನಗೆ ಸೀಬೆಕಾಯಿ ತಂದು ಕೊಟ್ಟಿದ್ದಾನೆ. ಸರಿ, ನೆಕ್ಸ್ಟ್ ಮೂರನೇ ಟಾಸ್ಕ್. ಮೂರನೇ ಟಾಸ್ಕ್ ಏನು ಕೊಡೋದು? ಮೂರನೇ ಟಾಸ್ಕ್ ಮೂರನೇ ಟಾಸ್ಕ್ ಏನು? ಸಗಣಿ ತೆಗೆಯಕೊಡುವಾ ಕೈಯಲ್ಲಿ? ಹಾಂ, ಓಕೆ, ಬನ್ನಿ. ಸೊ ಸಗಣಿ ತೆಗಿಯಕ್ಕೆ ರೆಡಿನಾ?
ರೆಡಿ.
ಓಕೆ, ಈಗ ಸಗಣಿ ತೆಗಿಯಕ್ಕೆ ಹೋಗುವ ಬನ್ನಿ.
ಮರ ತಗೋ. ನೋಡಿ ಗೈಸ್, ಏನೇನೆಲ್ಲ ಮಾಡಿಸ್ತಾ ಇದ್ದಾಳೆ ನನ್ನ ಕೈಲಿ. ನಾನು ಯಾವತ್ತೂ ಮಾಡಿಲ್ಲ. ಇದು ನಮ್ಮ ಪೂಜಾ ಅವರದ್ದೇ. ಬೇಚು ಆಂಟಿ.
ದೇಚು ಅಲ್ಲ, ಬಾಚು.
ಈಗ ಗೈಸ್,
ಈಗ ಈಗ ಸಗಣಿ ಒಣಗಿದೆ, ಹಸಿ ಏನಿಲ್ಲ.
ಆಂಟಿ,
ಹಂಗೆ ಹಸಿ ಬೇಕಂದ್ರೆ ಅಲ್ಲಿ ಗುಂಡಿ ಇದೆ.
ಬೇಡ ಬೇಡ ಬೇಡ.
ಗುಂಡಿ ನೋಡಿ ಗೈಸಲ್ಲಿ ಸಗಣಿ ಗುಂಡಿ ಇದೆ, ಅದಕ್ಕೆ ಬೇಕಾದ್ರೆ ಕೈ ಹಾಕ್ಬೋದು. ಈಗ ಈಗ ಈ ಸಗಣಿನೇ ಹೆರ್ಕ್ಬಿಟ್ಟು ಕೈ ತೋರಿಸು.
ಆ್ಯಕ್ಚುಲಿ ಸಗಣಿ ದೇವ್ರು ಅಂತಾರೆ, ಅಸಹ್ಯ ಪಟ್ಕೋಬಾರ್ದು. ಅಯ್ಯೋ, ಮಾಡ್ತೀನಿ. ಇದಾ
ಹಾ, ಕೈ ಹಿಡ್ಕೋಬೇಕು ಹಿಂಗೆ ಫುಲ್.
ಹಿಡ್ಕೊಂಡಿದ್ದೀನಿ. ಹ್ಮ್
ಬಾಕಿ ಯಾರು ತೆಗಿತಾರೆ? ಇಲ್ಲಿ ನೋಡು, ಇಲ್ಲಿ
ಗೈಸ್, ಸದ್ಯಕ್ಕೆ ಒಣಗಿದೆ ಗೈಸ್. ಇವ್ರ ಮನೇಲಿ ದನ ಖಾಲಿ ಆಗಿದೆ ಅನ್ಸುತ್ತೆ, ಅದಕ್ಕೆ ಇಲ್ಲಿ ಒಣಗಿರೋದೇ ಇದೆ. ಹಿಡ್ಕೊತಿದ್ದೀನಿ ನೋಡಿ ಗೈಸ್, ತಗೊಂಡಿದ್ದೀನಿ.
ಅದನ್ನು ಸ್ವಲ್ಪ ಹೆರ್ಕ್ಬೇಕಿತ್ತು
ಎಸ್ ಸಾಕಾ?
ಗೈಸ್. ಈಗ ಅವಳು ಯಾಕೆ ಬಚ್ಚವಾಗ್ಬಿಟ್ಲು, ಯಾಕಂದ್ರೆ ಸಗಣಿ ಒಣಗಿದೆ ಆಯ್ತಾ.
ಹೌದು ಗೈಸ್, ನಿಜ ನಾನು ಬಚಾವಾಗಿದ್ದೀನಿ. ಇದಿಲ್ಲ ಹಾಕ್ಲಾ?
ಸೊ ಇವಾಗ ಅವಳ ಮೂರನೇ ಟಾಸ್ಕು ಸಹ ಅವಳು ಕಂಪ್ಲೀಟ್ ಮಾಡಿದಾಳೆ.
ಕಂಪ್ಲೀಟ್ ಮಾಡಿದ್ದೀನಿ. ಏ ಹ್ಯಾಂಡ್ ವಾಶ್.
ಈಗ ಫೋರ್ತ್ ಟಾಸ್ಕ್ ಸ್ವಲ್ಪ ಯೋಚನೆ ಮಾಡಬೇಕು, ಅದಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಇಲ್ಲ ಇವಾಗಲೇ ಮಾಡುವ ಅಂದರೆ ಇವಾಗ ಮಾಡ್ಬೋದು, ನೋಡುವ. ನಾನು ಯಾವುದಕ್ಕೂ ನಿಮಗೆ ಅಪ್ಡೇಟ್ ಮಾಡ್ತೀನಿ. ಸೊ ಇವಾಗ ಒಂದು ಸಣ್ಣ ಬ್ರೇಕ್ ತಗೊಳ್ಳುವ, ಓಕೆನಾ?
ಓಕೆ,
ಸೊ ಬ್ರೇಕ್.
ಯಾ ಇವಾಗ ನಾನು ಮೂರು ಟಾಸ್ಕ್ನ ಕಂಪ್ಲೀಟ್ ಮಾಡಿದ್ದೀನಿ. ಈಗ ಫೋರ್ತ್ ಟಾಸ್ಕ್ ಕೊಡ್ತಿದ್ದಾಳೆ.
ಸೊ ಫೋರ್ತ್ ಟಾಸ್ಕ್ ಏನಂದರೆ, ನಮ್ಮಲ್ಲಿ ಕೆಲಸಕ್ಕೆ ಅಸ್ಸಾಂ ಅವರಿದ್ದಾರೆ, ಓಕೆನಾ? ಸೊ ಕೆಲಸಕ್ಕೆ ಅಸ್ಸಾಂ ಅವರಿದ್ದಾರೆ, ಅವರೇನು ಊಟಕ್ಕೆ ಹೋಗಿದ್ದಾರೆ, ಈಗ ಊಟ ಮುಗ್ಸ್ಕೊಂಡು ಬರ್ತಾರೆ. ಅವರಿಗೆ ಈಗ ಏಳು ಸೆಕೆಂಡ್ ಕೊಡಬೇಕು. ಸೊ ಅದರಲ್ಲಿ ಮೆನ್ ಮತ್ತು ವುಮೆನ್ ಇಬ್ಬರು ಇದ್ದಾರೆ. ಸೊ ಇವಳು ಅವರಿಗೆ ಗಂಡಸ್ರಿಗೆ ಏನು ಮಾಡ್ತಾಳೆ ಅಂದರೆ ಜಸ್ಟ್ ಸೆಕೆಂಡ್ ಕೊಡ್ತಾಳೆ. ಸೊ ಹೆಂಗಸರಿಗೆ ಸೆಕೆಂಡ್ ಕೊಟ್ಬಿಟ್ಟು ಹಗ್ ಮಾಡಬೇಕು, ಓಕೆನಾ?
ಹಾ, ಹಗ್ಗ ಎಲ್ಲ ಮಾಡಲ್ಲ ಗೈಸ್, ಸೆಕೆಂಡ್ ಬೇಕಾದ್ರೆ ಕೊಡ್ತೀನಿ.
ಓಕೆನಾ? ಹಗ್ ಮಾಡಬೇಕು. ಮತ್ತು ಮೋಸ್ಟ್ಲಿ ಮಗು ಇರ್ಬೋದು, ನಂಗೆ ಗೊತ್ತಿಲ್ಲ. ಆ ಮಗುನ ಎತ್ಕೋಬೇಕು ಅಷ್ಟೆ. ಇಷ್ಟೇ ಗೈಸ್ ಟಾಸ್ಕ್.
ಹ್ಮ್ ನನಗೆ ಅವ್ರ ಭಾಷೆನೇ ಬರಲ್ಲ, ಅವ್ರು ಹಿಂದಿ ಮಾತಾಡ್ತಾರೆ, ನಂಗೆ ಹಿಂದಿ ಬರಲ್ಲ.
ಮ್ಯಾನೇಜಬಲ್, ಹಿಂದಿ ಮಾತಾಡೋ ಪರವಾಗಿಲ್ಲ. ಸೊ ಈಗ ಅವ್ರೇನು ಊಟ ಮುಗಿಸ್ಕೊಂಡು ಬರ್ತಾರೆ, ಅವ್ರು ಎಲ್ಲಿ ಇರೋದು ಅಂತ ತೋರಿಸ್ತೀನಿ. ಸೊ ನನ್ನ ಜೊತೆ ಬನ್ನಿ. ಸೊ ಹೀಗೆ ಹೋಗಬೇಕು.
ಇಲ್ಲ ಇನ್ನ ಅದು ಹಿಂದ.
ಸೊ ಇದು ಬಂದ್ಬಿಟ್ಟು ನಮ್ಮದು ತಾತನವ್ರದ್ದು ರೈ line,
Rain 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 go away.
rain ಅಲ್ಲ Line. So ಇವಾಗ ನಾನು ತೋರಿಸ್ತೀನಿ ನನಗೆ. ಸೊ ಸೊ ಗಾಯ್ಸ್, ಇಲ್ಲಿ ಅಲ್ಲಿ ನಿಮಗೆ ಕಾಣ್ತಿರ್ಬೋದು ನೋಡಿ, ರೆಡ್ ಕಲರ್ ಮನೆ ಕಾಣ್ತಿದಲ್ವಾ, ಅದು ನಮ್ಮದು ತಾತ ಮತ್ತು ಅಜ್ಜಿ ಇರೋ ಮನೆ. ಸೊ ಆ್ಯಕ್ಚುಲಿ ಅವ್ರಿಗೊಬ್ರು ಮಗ ಇದ್ದಾನೆ, ಅವರು ಬ್ಯಾಂಗ್ಳೂರ್ ಒಬ್ ಇಬ್ಬರಿದ್ದಾರೆ. ಒಬ್ಬನು ಬ್ಯಾಂಗ್ಳೂರಲ್ಲಿ ಲಾಯರ್ ಆಗಿದ್ದಾನೆ, ಮತ್ತು ಇನ್ನೊಬ್ಬ ದುಬೈಯಲ್ಲಿ ವರ್ಕ್ ಮಾಡ್ತಿದ್ದಾನೆ. ಸೊ ಒಬ್ಬರು ಮ್ಯಾರಿಡ್, ಇನ್ನೊಬ್ಬ ಅನ್ಮ್ಯಾರಿಡ್. ಸೊ ಅವ್ರಿಗೆ ಇಲ್ಲಿಲ್ಲ, ಅವ್ರ ಲೈನಲ್ಲೇ ಕೆಲ್ಸ ಅಸ್ಸಾಂ ಅವ್ರು ಇರೋದು. ಈಗ ಅವ್ರೇನು ಊಟ ಮುಗಿಸಿ ಬರೋ ಟೈಮ್ ಆಯಿತು ಅನಿಸುತ್ತೆ. ಸೊ ಅವರು ಊಟ ಮುಗಿಸ್ಕೊಂಡು ಬರ್ತಿದ್ದಂಗೆ ನಮ್ಮ ಮೇಡಮ್ ಅವರು ಅವ್ರಿಗೆ ಸೆಕೆಂಡು ಹಗ್ಗು ಕೊಟ್ಬಿಟ್ಟು ಮಗುನ ಎತ್ಕೊಳ್ತಾರೆ. ಸೊ ಈಗ ವೆಯ್ಟ್ ಮಾಡಿ, ಬರ್ತಾರೆ. ಓಕೆ, ಸೊ ಗೈಸ್, ಈಗ ಅವ್ರು ಬರ್ತಿದ್ದಾರೆ. ಈಗ ಅವ್ರಿಗೆ ಅವರು ಸೆಕೆಂಡ್ ಕೊಡ್ತಿದ್ದಾಳೆ. ಸೊ ಹೇಗೆ ಸೆಕೆಂಡ್ ಕೊಡ್ತಾಳೆ ಅಂತ ನೋಡು, ಅವ್ರು ಸೆಕೆಂಡ್ ಕೇಳ್ಕೊಳ್ತಾರಾ ಇಲ್ವಾ ಅಂತ ಈಗ ನೋಡೋಣ. ಸೊ ಅಲ್ಲಿ ನಿಮಗೆ ಕಾಣ್ತಿರ್ಬೋದು ಅವ್ರು ಬರ್ತಿದ್ದಾರೆ.
ನೋಡೋಣ.
ಸೊ ಆ ಕಡೆ ತೋರಿಸಿದ್ರೆ ಒಳ್ಳೇದಿತ್ತಾ ಅಂತ, ಕನ್ನಡ ಬರ್ಬೋದು ಅನ್ಸುತ್ತೆ.
ನಂಗೆ ಹಿಂದಿ ಬರೋದು, ಕನ್ನಡ ಬರುತ್ತಾ?
ಸೊ ಗೈಸ್, ಈಗ ಎಸ್ ಅಂತ ಹೇಳಿದಾಳೆ, ನೋಡುವ.
ಏಕ್ ಮಿನಿಟ್ ಹತ್ರ ಮೇರಾ ಫ್ರೆಂಡ್ ಏಕ್ ಟಾಸ್ಕ್ ದಿಯಾ ಥಾ, ಶೇಕ್ ಹ್ಯಾಂಡ್ ಕರೋ
ಸೊ ಗೈಸ್, ಒಬ್ರು ಸೆಕೆಂಡ್ ಕೊಟ್ರು.
ಶೇಕ್ ಮಾಡ್ದೆ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಳು.
ನೆಕ್ಸ್ಟ್ ನೋಡುವ.
ಹಾಂ, ಆಯ್ತು.
ನೆಕ್ಸ್ಟ್ ಎಲ್ಲರಿಗೂ ಕೊಡ್ಬೇಕು.
ಎಲ್ಲರಿಗೂ ಒಬ್ರಿಗೆ ಅಂದಿದ್ದು ನೀನು.
ಹಾ, ಇಲ್ಲ ಇಲ್ಲ, ಎಲ್ಲರಿಗೂ ಸಹ.
ಹಾಯ್. ಹಾಂ, ಮಾಡ್ತಿದ್ದಾರೆ.
ಇವರಿಗೆ
ಬೇಡ.
ಅರೇ ಗೈಸ್, ಈಗ ಅವಳು ಸೆಕೆಂಡ್ ಮಾಡಿದ್ಲು. ಇವ್ರದ್ದು ವೈಫ್ ಎಲ್ಲೋ ಬಾಕಿ ಆಗಿದ್ದಾರೆ, ಗೊತ್ತಿಲ್ಲ. ಕೇಳ್ಬೇಕೀಗ ಅವ್ರ ವೈಫ್ ಎಲ್ಲಿ ಹೋದ್ರು ಅಂತ.
ನನಗೆ ಹಿಂದಿ ಬರಲ್ಲ, ಹೆಂಗೋ ಮ್ಯಾನೇಜ್ ಮಾಡಿ ಮಾತಾಡ್ದೆ.
ಅವರು ವೈಫ್ ಬರಬೇಕಿತ್ತಲ್ಲ ಇಷ್ಟೊತ್ತಿಗೆ. ಮೋಸ್ಟ್ಲಿ ಊಟ ಮಾಡ್ತಿರ್ಬೋದು, ಮೀನು ಗೀನು ಮುಳ್ಳು ಸಿಕ್ಕಾಕೊಂಡಿರ್ಬೋದು. ಸೊ ಮುಳ್ಳು ತೆಗಿತಿರ್ಬೋದು, ನೋಡುವ. ಈಗ ಅವ್ರು ಬರ್ಬೋದು. ಅವರಿಗೆ ಸೆಕೆಂಡ್ ವಿತ್ ಹಗ್. ಅವ್ರು ಓಡ್ತಾರ ಏನು ಅಂತ ನೋಡುವ.
ಓಕೆ,
ಒಂದು ಹುಡ್ಗ ಅಂತ ಇವಳನ್ನ ನೋಡ್ಬಿಟ್ಟು ಓಡ್ಬಿಟ್ಟ. ಯಾಕೆ ಓಡ್ದ ಅಂತ ಗೊತ್ತಿಲ್ಲ, ಬಟ್ ಓಡ್ಬಿಟ್ಟ.
ಅದೇ ನೋಡೋಣ.
ಸೊ ಈಗ ನೋಡುವ. ಇವಾಗ ಅವರು ಆ ಜೆಂಟ್ಸಿಗೆ ಸೆಕೆಂಡ್ ಕೊಟ್ಲು, ಒಬ್ಬ ಓಡ್ಬಿಟ್ಟ. ಈಗ ಇವ್ರು ಓಡ್ತಾರ ನಿಲ್ತಾರ ಅಂತ ನೋಡುವ. ಆ್ಯಕ್ಚುಲಿ ಇವರಿಗೆ ಬಂದ್ಬಿಟ್ಟು ಸೆಕೆಂಡ್ ಮತ್ತೆ ಹಗ್. ಈಗ ಅವ್ರು ಬರ್ತಿದ್ದಾರೆ. ಈಗ ಅವ್ರಿಗೆ ಸೆಕೆಂಡ್ ಹಗ್ ಮಾಡ್ ಮಾಡಿಸ್ಕೊಳ್ತಾರ ಅಂತ ನೋಡುವ, ಅವಳು ಏನು ಹೇಳ್ತಾಳೆ ಅಂತ. So start.
Okay, go.
दीदी एक मिनट, मेरा फ्रेंड एक टास्क दिया था तुमको शेक हैंड और हग करने के लिए.
ಇವ್ರಿಗೆ ಭಯ ಆಯ್ತು ಅನ್ಸುತ್ತೆ, ಹಗ್ಗು ಕೊಡ್ಲಿಲ್ಲ, ಸೆಕೆಂಡು ಕೊಡ್ಲಿಲ್ಲ.
ಬಟ್ ನಾನು ಮಾತಾಡಿದ್ದೀನಿ ಗೈಸ್, ಅವ್ರು ಕೊಟ್ಟಿಲ್ಲ. ನಾನೇನು ಮಾಡೋಕ್ಕಾಗ, ಕಂಪ್ಲೀಟ್ ಮಾಡಿದ್ದೀನಿ ತಾನೇ.
ಹಾ, ಮೋಸ್ಟ್ಲಿ ನಾವು ಬೇರೆಯವರು ಎಲ್ಲಿಂದ ಬಂದಿದ್ದು ಅನ್ಕೊಂಡಿರ್ಬೋದು, ಇಲ್ಲೇ ಮೇಲ್ಗಡೆ ಮನೆಯವರು ಅಂತ ಗೊತ್ತಿಲ್ಲ ಅನ್ಸುತ್ತೆ. ಸೊ ಇದು ಅಮ್ಮನಿಗೆ ಕಂಪ್ಲೇಂಟ್ ಮಾಡ್ಬೇಕೀಗ. ಸೊ ಅಮ್ಮಂಗೆ ಒಂದು ಕಂಪ್ಲೇಂಟ್ ಮಾಡುವ. ಇದು ಒಂದು.
ಇವ್ರದೇ ವರ್ಕರ್ಸ್ ಗೈಸ್, ಆದರೂ
ಸೊ ಗೈಸ್, ಇವಾಗ ಫಿಫ್ತ್ ಚಾಲೆಂಜ್. ಫಿಫ್ತ್ ಚಾಲೆಂಜ್ ಸ್ವಲ್ಪ ಈಸಿ ಇದೆ ಆಯ್ತಾ. ಸೊ ಚಾಲೆಂಜ್ ಏನಂದ್ರೆ, ಸ್ಪಿಂಕ್ಲರ್ಗೆ ಸ್ವಲ್ಪ ರಿಂಗ್ಸ್ ಯೂಸ್ ಮಾಡ್ತಾರೆ. ಓಕೆ, ಸೊ ಆ ರಿಂಗ್ಸ್ನ ಆಲ್ರೆಡಿ ಮಾಲೆ ಮಾಡಿ ಇಟ್ಟಿದ್ದಾರೆ ನಮ್ಮಪ್ಪ. ಸೊ ಅದನ್ನ ಅವಳು ಕತ್ತಿಗೆ ಹಾಕೊಂಡು ಒಂದು ಎರಡು ಸ್ಟೆಪ್ ಹಾಕಬೇಕು, ಎರಡಲ್ಲ ಒಂದು ಐದು ಸ್ಟೆಪ್ ಒಂದು ಡ್ಯಾನ್ಸ್ ಮಾಡಬೇಕು. ಸ್ವಲ್ಪ ಅದು ಭಾರ ಇದೆ ಗೊತ್ತಿಲ್ಲ, ನೋಡುವ ಯಾವ ರಿಂಗ್ಸ್ ಅಂತ ನಾನು ನಿಮ್ಗೆ ತೋರಿಸ್ತೀನಿ.
ಇದು ಭಾರ ಇದೆ ಗೈಸ್, ಭಾರ ಇದೆ.
ಸೊ ಇಲ್ಲಿ ಕಾಣ್ತಿದಲ್ವಾ, ಇಲ್ಲಿ ರಿಂಗ್ ಕಾಣ್ತಿದಲ್ವಾ?
ಅವಳಿಗೆ ಎತ್ತಕ್ಕಾಗ್ತಿಲ್ಲ, ಇದನ್ನ ಕುತ್ತಿಗೆ ಮುರಿದೋದ್ರೆ
ಸೊ ಈ ರಿಂಗ್ ಹಾಕೊಂಡು ಅವಳಿಗೆ ಒಂದು ಎರಡು ಸ್ಟೆಪ್ ಹಾಕ್ತಾಳೆ. So yes or no?
ಆ ತಿರು ಕೂದಲು ಬಿಡ್ತೀನಿ.
Yes.
Yeah S.
So guys, ಈಗ ಅವಳು ಇದನ್ನ ಹಾಕೊಂಡು ಡ್ಯಾನ್ಸ್ ಮಾಡ್ತಾಳೆ. ಸ್ಟಾರ್ಟ್.
ಬಾಳ ಇದೆ ಗೈ. ಇನ್ನು ಕುತ್ತಿಗೆ ಹಾಕೊಂಡು ಕುತ್ತಿಗೆ ಮುದ್ದೆ ಹೋಗ್ ನಾನು ನುಗ್ಗಲ್ಲ ಅನ್ಸುತ್ತೆ. ಲೇ ಬೇಡ ಕಣೆ.
ಹಾಂ ಹಾಂ ಸ್ಟೆಪ್. ಸೊ ಗೈಸ್, ಇವಾಗ ನೆಕ್ಸ್ಟ್ ಟಾಸ್ಕ್ ಏನಂದರೆ, ನಾನು ಸ್ವಲ್ಪ ಐಟಮ್ಸ್ ತಿನ್ನೋಕೆ ಕೊಡ್ತೀನಿ ಅವಳಿಗೆ, ಓಕೆನಾ? ಅದನ್ನು ಅವಳು ತಿನ್ನಬೇಕು. ತಿಂತಾಳ ಇಲ್ವಾ ಅಂತ ನೋಡುವ, ಯಾವುದೆಲ್ಲ ಐಟಮ್ಸ್ ತಿಂತಾಳೆ. ಸೊ ಇದು ಪುದೀನ, ಇದು ರಾ ರ್ಯಾಡಿಶ್, ಇದು ಟೊಮ್ಯಾಟೊ, ಇದು ಗಾರ್ಲಿಕ್, ಬೀನ್ಸ್, ಚಿಲ್ಲಿ ಮತ್ತು ಬೀನ್ಸ್ ಸೀಡ್ಸು. ಈಗ ನಾನು ಸೊ ಇವಾಗ ನಾನಿಲ್ಲಿ ಕ್ಯುಕುಂಬರ್ನ ಸಾಲ್ಟಿಗೆ ಡಿಪ್ ಮಾಡ್ತಿದ್ದೀನಿ. ಸಾಲ್ಟಿಗೆ ಡಿಪ್ ಮಾಡಿಬಿಟ್ಟು ಅವಳಿಗೆ ಈಗ ತಿನ್ನೋಕೆ ಕೊಡ್ತೀನಿ, ಓಕೆನಾ? ಅವಳು ಆರಾಮಾಗಿ ನಮ್ಮ ಅಮ್ಮನ ಜೊತೆ ಕುತ್ಕೊಂಡು ಮಾತಾಡ್ತಿದ್ದಾಳೆ, ಆಯಿತಾ? ಈಗ ಅವಳಿಗೆ ಟಾಸ್ಕ್ ರೆಡಿ ಇದೆ. ಸೊ ನಾನು ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ, ಓಕೆನಾ? ಈಗ ನೋಡುವ. ಸೊ ಅಕ್ಷತಾ,
ಗೈಸ್, ಏನಿದು?
ಸೊ ಗೈಸ್, ಈಗ ನಾನು ಇದು ರೆಡಿ ಮಾಡಿದ್ದೀನಿ. ಈಗ ಅವಳು ಎಲ್ಲಾನು ಖಾಲಿ ಮಾಡಬೇಕು, ಓಕೆನಾ? Yes or no?
ಈ
Yes or no?
ಮೆಣಸಿನ್ಕಾಯಿ ಇಟ್ಟಿದ್ದಾಳೆ guys.
Yes or no?
Yes.
ಎಲ್ಲ ಖಾಲಿ ಮಾಡಬೇಕು.
ಏನೇನಿದೆ ಅಂತ ತೋರಿಸಿದ್ರಾ?
ಎಲ್ಲ ಆಗಿದೆ.
ಇರು, ನಾನು ಇದನ್ನ ನೋಡ್ತೀನಿ. ಇದೇನು?
ಏನಿಲ್ಲ, ಇದು ಹುಣ್ ಗೈಸ್
ಇದೇನಿದು?
ಹುಣಸೆ ಹಣ್ಣು
ಏನಿಲ್ಲ, ಇದು ಹುಣಸೆಹಣ್ಣು, ಗಾರ್ಲಿಕ್, ಮಿಂಟ್, ಇದು ಕ್ಯುಕುಂಬರ್, ಇದು ಬೀನ್ಸ್, ಇದು ಚಿಲ್ಲಿ, ಇದು ಕಾಳು, ಇದು ರ್ಯಾಡಿಶ್, ಇದು ಗಾರ್ಲಿಕ್,
ಸೌತೆಕಾಯಿ. ಓಕೆ. ಈ
ಅದು ಜಿಂಜರ್,
ಇದೇ ಅದೇನು?
ಇದು ನೀರು.
ಥೂ, ನೋಡಿ ಗೈಸ್, ಏನೇನೋ ತಂದ್ಕೊಡ್ ತಿನ್ನು ಅಂತಿದ್ದಾಳಿದೀನಿ. ಇದನ್ನ ಫುಲ್ ತಿನ್ಬೇಕಾ ಟೊಮ್ಯಾಟೊ?
ಹಾಂ, ವಾಶ್ ಆಗಿದೆ.
ಹ್ಮ್ ಗೈಸ್, ಎಷ್ಟು ದೊಡ್ಡ ಮೆಣಸು. ಫಸ್ಟ್ ಮೆಣಸಿನ್ಕಾಯಿಂದ ಸ್ಟಾರ್ಟ್ ಮಾಡ್ತೀನಿ. ಖಾರ ತುಟಿ ಫುಲ್ ಖಾರ. ಸೌತೆಕಾಯಿ
ಸೌತೆಕಾಯಿ ಒಟ್ಟಿಗೆ ತಿನ್ಬೇಕು,
ಎಲ್ಲ ಮಿಕ್ಸ್ ಒಟ್ಟಿಗೆ.
ಯಾಕೆ?
ಎಲ್ಲ ಒಟ್ಟಿಗೆ.
ಅದ್ರೊಳಗೇನೋ ಆಗಿದೆ
ಹಾಂ, ಫುಲ್ ತಿನ್ನು,
ಅಣ್ಣ. ನೀರು ಬರ್ತಿದೆ, ನೀರು ಕೊಡಿ.
ತಿನ್ನು.
ನೀರು ಕುಡ್ಕೊಂಡು ಕುಡ್ಕೊಂಡು ತಿಂತೀನಿ.
ಏ ಟ್ಯಾಪ್ ವಾಟ್ರು.
ಹಾಂ, ಏನಾಗಲ್ಲ, ಟ್ಯಾಪ್ ವಾಟ್ರು.
ಬೇಗ ಅದೆಲ್ಲ ತಿಂದ್ಬಿಡು, ಖಾರ ಖಾರ.
ಇಲ್ಲ ಗೈಸ್, ಇದನ್ನ ಇಲ್ಲೇ ಗಿವ್ ಅಪ್ ಮಾಡ್ತಿದ್ದೀನಿ.
ಇಲ್ಲ ಇಲ್ಲ, ನೆಕ್ ಇದು ಖಾಲಿ, ಎಲ್ಲಾನು ಒಂದೊಂದು ತಿನ್ಬೇಕು. ಟೊಮೆಟೊ ಫುಲ್ ಖಾಲಿ ಆಗ್ಬೇಕು. ಕಾಳು ಕಾಳು
ಲೂಸ್ ಮೋಷನ್ ಮಾಡಿಸ್ತಾರೆ.
ಮಿಂಟ್
ಮಿಂಟ್
ಮಿಂಟ್ ಫುಲ್ ತಿನ್ಬೇಕು.
ಅಯ್ಯೋ, ಮಿಕ್ಸ್ ಆಗಿ ಏನೇನೋ ಆಗ್ತಿದೆ.
ಗೊಣ್ಣೆ ಸುರಿಸ್ತಿದ್ದಾಳೆ ಗೈಸ್.
ಬೆಕ್ಕು ಬಾಳು ಬಂದಿದೆ, ನೋಡ್ತಿದೆ.
ಜಿಯೋ.
ಆಯ್ತು, ತಿಂದೆ.
ಟೊಮೆಟೊ ಟೊಮೆಟೊ ತಿನ್ಬೇಕು.
ಸೌತೆಕಾಯಿ ಖಾಲಿ ಮಾಡಬೇಕು
ಸೌತೆಕಾಯಿ ಖಾಲಿ ಮಾಡಬೇಕು.
ಒಂದೇ ಸಲಕ್ಕೆ.
ಒಂದೇ ಸಲಕ್ಕೆ ತಿನ್ಬೇಕು. ಇದು
ಆಂಟಿಗೆ ನಗು ಬರ್ತಿದೆ.
Garlic garlic. ಈಗ ಮೂಲಂಗಿ ತಿನ್ಬೇಕು.
ಗಾಯ್ಸ್ ಕಕ್ತಿದ್ದಾಳೆ.
ಆಗ್ತಿಲ್ಲ,
ಮೂಲಂಗಿ ತಿನ್ಬೇಕು. ಮೂಲಂಗಿ ಮುಟ್ಟಿಲ್ಲ, ತಿನ್ಬೇಕು ಮೂಲಂಗಿ.
ಗಿವ್ ಅಪ್ ಮಾಡ್ತಿದ್ದೀನಿ, ಮುಗೀತು.
ಇಲ್ಲ, ಮೂಲಂಗಿ ಎರಡು ಪೀಸ್ ಆದ್ರೂ ತಿನ್ಬೇಕು.
ಬಿಟ್ಟೆ, ಗಿವ್ ಅಪ್ ಮಾಡ್ತಿದ್ದೀನಿ. ಮೆಣಸು ಹಾಕಿದ್ರೆ ಇಲ್ಲೂ ಒಬ್ಬ ಗಾಂಧಾರಿ ಮೆಣಸು ಆಂಟಿ.
ಮೆಣಸು ಬಿಟ್ಬಿಟ್ಲು.
ಮಿಂಟು ತಿನ್ನು. ಒಂದು ಮೂಲಂಗಿ ತಿನ್ಬೇಕು.
ಮೂಲಂಗಿ ಮತ್ತು ಶುಂಠಿ ಎರಡು ತಿಂತಲ್ಲ, ಮುಗಿಸ್ತಾ ಇದ್ದೀನಿ ಈ ಚಾಲೆಂಜ್ನ. ಇಲ್ಲೇ ನನ್ನ ಕೈಲಿ ಆಗ್ತಿಲ್ಲ, ತಲೆ ಎಲ್ಲ ತಿರುಗ್ತಿದೆ. ಸೊ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ, ನಾನು ಗಿವ್ ಅಪ್ ಮಾಡ್ತಾ ಇದ್ದೀನಿ. ಹೇಳು.
ಸೊ ಇಲ್ಲಿವರೆಗೆ ಅವಳು ಏನೆಲ್ಲೋ ಮಾಡಿದ್ಲು, ಇದು ಮಾತ್ರ ಗಿವ್ ಅಪ್ ಮಾಡಿದ್ದಾಳೆ.
ಜೋರು ಮಾತು.
ಮೂಲಂಗಿ ಮತ್ತು ಇದು ಶುಂಠಿ, ಬಾಕಿ ಎಲ್ಲ ತಿಂದಿದ್ದಾಳೆ.
ಶುಂಠಿ.
Okay, thank you,
so ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಏನೇನೋ ಮಾಡ್ತಿದ್ದೀನಿ ವ್ಯೂಸ್ಗೋಸ್ಕರ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. Bye guys.
bye.